ನಮಸ್ಕಾರ ಸರ್.
ನಮಸ್ತೆ ಸರ್.
ಇದು ಯಾವ ತರ ಕೃಷಿಯಲ್ಲಿ ಆ, ಅನುಕೂಲ ಆಕೈತಿ ರೈತರಿಗೆ?
ನಮಸ್ತೆ ಸರ್. ನಮ್ಮ ಸಂಸ್ಥೆ ಹೆಸರು ಸೂರ್ಯ ನಿರ್ಭರ್ ಅಗ್ರಿಟೆಕ್ ಅಂತ. ಈ ಸ್ಟಾಲ್ಸ್ಗಳೇನಿದೆ, ಆರ್ ಕೆ ವಿ ರಫ್ತಾರ್ ಅಂತ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾ ಸ್ಕೀಮ್ ಅಲ್ಲಿ ನಮ್ಮಗಳನ್ನು ಸಪೋರ್ಟ್ ಮಾಡಿ ಈ ತರ ಸ್ಟಾಲ್ಸ್ಗಳು ಅರೇಂಜ್ ಮಾಡಿದ್ದಾರೆ. ಇಲ್ಲಿ ನಮ್ದು ಕಳೆ ತೆಗೆಯುವ ಯಂತ್ರಗಳನ್ನು ಮಾಡಿದೀವಿ ಸರ್. ಇವೆಲ್ಲ ಬ್ಯಾಟರಿ ಚಾಲಿತ ಕಳೆ ತೆಗೆಯುವ ಯಂತ್ರಗಳು, ಆಯ್ತಾ?
ಹಾ.
ಎಷ್ಟು ವರ್ಷದಿಂದ ಮಾಡಕತ್ತೀರಿ?
ಐದು ವರ್ಷದಿಂದ ಶುರು ಮಾಡಿದೀವಿ ಸರ್. ಮೂರು ವರ್ಷದಿಂದ ರೈತರು ಮಂದಿ ಕೊಡ್ತಾ ಇದೀವಿ ಸರ್.
ಇಲ್ಲಿವರೆಗೂ ಎಷ್ಟು ಮಿಷಿನ್ ನೀವು ಪ್ರಾಡಕ್ಟ್ ತೆಗ್ದಿರಿ?
ನಾವು ಏನಿಲ್ಲ ಅಂದ್ರೂ ಇನ್ನೂರಿಂದ ಇನ್ನೂರ ಇಪ್ಪತ್ತು ಮಷೀನು ಆಲ್ ಓವರ್ ಇಂಡಿಯಾ ಕೊಟ್ಟಿದ್ದೀವಿ ಸರ್. ಎಂಟು ಸ್ಟೇಟ್ಗಳಲ್ಲಿ ಕೊಟ್ಟಿದ್ದೀವಿ. ಮತ್ತೆ ಜೋಳ, ತೊಗರಿ, ಹತ್ತಿ, ಏನ್ ಸಣ್ಣ ಸಾಲುಗಳಿದಾವೆ, ದೊಡ್ಡ ಸಾಲುಗಳಿದಾವೆ, ಎಲ್ಲಿ ದೊಡ್ಡ ದೊಡ್ಡ ಮಷಿನ್ಗಳು ಹೋಗೋದಿಲ್ಲ, ಅಲ್ಲಿ ಸಣ್ಣ ಕೆಲಸಗಳಿಗೆ ಅಂತ ಈ ತರ ಮಷಿನ್ಗಳನ್ನು ಮಾಡಿದೀವಿ ಸರ್.
ಬ್ಯಾಟ್ ಬ್ಯಾಟ್ರಿ ಹಾ, ಒಂದ್ಸಲ ಚಾರ್ಜ್ ಮಾಡಿದ್ರೆ ಎಷ್ಟು ತಾಸು ನಡಿಬೋದು?
ಇವೆಲ್ಲವೂ ಬ್ಯಾಟ್ರಿ ಚಾಲಿತ, ನಿಮಗೆ ಯಾವ ಫ್ಯೂಯಲ್ ಹಾಕೋದು ಬೇಡ. ಒಂದು ಸತಿ ಚಾರ್ಜ್ ಮಾಡಿದ್ರೆ ನಾಲ್ಕು ಗಂಟೆ ತನಕ ಬಳಸ್ಬೋದು. ಚಾರ್ಜಿಂಗ್ ಟೈಮ್ ಮತ್ತೆ ಪುನಃ ಎರಡೇ ಗಂಟೆ. ಇಲ್ಲ ಏಕದಮ್ ನಾನು ಆರು ಗಂಟೆ ಕೆಲಸ ಮಾಡ್ತೀನಿ ಅನ್ನೋರಿಗೆ ಆರು ಗಂಟೆ ಆಗುವಂತ ಬ್ಯಾಟ್ರಿಗಳನ್ನು ವ್ಯವಸ್ಥೆ ಮಾಡಿ ಕೊಡ್ತೀವಿ.
ಇದಕ್ಕೆ ನಾಲ್ಕು ತಾಸು ಮಾಡ್ಲಿಕ್ಕೆ ಕರೆಂಟ್ ಎಷ್ಟು ಬೇಕಾಗ್ತದೆ?
ಏ ಒಂದ್ ಎರಡು ಯೂನಿಟ್ ಚಾರ್ಜಿಂಗ್ ಟೈಮು ಸರ್. ಎರಡು ಅವರ್ ಚಾರ್ಜ್ ಮಾಡಿದ್ರೆ ಸಾಕು.
ಮಾಮೂಲು ಸೆಟ್ದಲ್ಲಿ ಇದ್ದಿದ್ದು ಕರೆಂಟ್
ಮಾಮೂಲ್ ಮೊಬೈಲ್ ಹೆಂಗ್ ಚಾರ್ಜ್ ಮಾಡಿದ್ರೆ ಆ ಥರ ಚಾರ್ಜ್ ಮಾಡಿದ್ರೆ ಆಯ್ತು
ಇದಕ್ಕೆ ಏನಾದರೂ ರಿಪೇರಿಂಗ್ ಅದು ಬರ್ತದೆ ಭವಿಷ್ಯ?
ಸರ್. ತುಂಬಾ ಲೋ ಮೇಂಟೆನೆನ್ಸ್. ನೀವು ಯಾವುದೇ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳು ಅಥವಾ ಮಷಿನ್ಸ್ ತಗೊಂಡ್ರೆ ಲೋ ಮೇಂಟೆನೆನ್ಸ್.
ಹ್ಮ್
ಇದರಲ್ಲೂ ಕೂಡ ನಮಗೆಲ್ಲ ಇಂಡಿಕೇಟರ್ಸ್ ಇರುತ್ತೆ. ಏನೇ ಪ್ರಾಬ್ಲಮ್ ಅಂದ್ರೂ ಇಂಡಿಕೇಟರ್ಸ್ ಅಲ್ಲಿ ತೋರಿಸ್ಬೋದು. ನಾವು ಬೆಂಗಳೂರಿಂದನೇ ಸರ್ವಿಸ್ ಮಾಡಿ ಕೊಡ್ಬೋದು.
ಹ್ಮ್
ಇಲ್ಲ ಇನ್ನೇನಾದ್ರು ಆನ್ ಗ್ರೌಂಡ್ ಸಪೋರ್ಟ್ ಬೇಕಾದ್ರೆ ನಮ್ಮ ಟೀಮೇ ಬಂದು ಸಪೋರ್ಟ್ ಮಾಡ್ತಾರೆ ಸರ್. ಆ ಥರ
ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಎಷ್ಟು ದಿವಸದಾಗ ಮಷಿನ್ ಕೊಟ್ಟು ಬಿಡ್ತೀರಿ?
ನೀವು ಕಾಂಟ್ಯಾಕ್ಟ್ ಮಾಡಿದ ಮೂರು ದಿನದೊಳಗೆ ನಾವು ಬಿ ಆರ್ ಎಲ್ ಇಂಥ ವ್ಯವಸ್ಥೆಯಲ್ಲಿ ಹಾಕಿ ಕಳಿಸ್ತೀವಿ. ಇಲ್ಲ ಅಂತಂದ್ರೆ ನಮ್ಮ ಗಾಡಿಗಳು ಡೆಮೋಗೆ ಏನಾದ್ರು ಅಲ್ಲಿ ಬರೋದಿತ್ತು ಅಂದ್ರೆ ಅಲ್ಲಿಗೆ ನಾವು ಡೆಲಿವರಿ ಕೂಡ ಕೊಡ್ತೀವಿ. ಎರಡೂ ಆಪ್ಷನ್ ಇದೆ, ಅನುಕೂಲ ಯಾವ್ದು ಹಾಗೆ.
ಸರ್, ರೈತರಿಗೆ ಇದ್ರಲ್ಲಿ ಏನಾದರೂ ಸಬ್ಸಿಡಿ ಅದ?
ಸರ್, ಗೌರ್ಮೆಂಟ್ ಸಬ್ಸಿಡಿ ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಅಥವಾ ಎಲೆಕ್ಟ್ರಿಕ್ ಮಷಿನ್ಗಳಿಗೆ ಯಾವುದು ಇದುವರೆಗೆ ಇಲ್ಲ. ಸೊ ಹಂಗಾಗಿನೇ ನಾವೇ ಅವ್ರಿಗೆ ಸಹಕಾರ ಆಗ್ಲಿ ಅಂತ ಡಿಸ್ಕೌಂಟ್, ಕೃಷಿ ಮೇಳ ಡಿಸ್ಕೌಂಟ್ ಕೊಡ್ತಾ ಇದೀವಿ. ಇಲ್ಲ ಅವ್ರಿಗೆ ಆಗತ್ತೆ ಅಂದ್ರೆ ಕಂತು ಮುಖಾಂತರ ಕೊಡ್ತಾ ಇದೀವಿ. ಇದರ ಒಂದ್ ಎರಡು ಮೂರು ಸಪೋರ್ಟ್ ಮಾಡ್ಬೋದು ಸರ್.
ಈ ಟೋಟಲ್ ಅಮೌಂಟ್ ಎಷ್ಟು ಸರ್ ಇದಕ್ಕೆ?
ಸರ್, ಇದು ಬಂದ್ಬಿಟ್ಟು ಈಗ ಕೃಷಿ ಮೇಳದ ಆಫರ್ ರೇಟು ಅರವತ್ತೆರಡು ಸಾವಿರಕ್ಕೆ ಕೊಡ್ತಾ ಇದೀವಿ ಸರ್.
ಓಕೆ, ಸರಿ.
ಅಲ್ಲಿಗೆನೆ ಡೆಲಿವರಿ ಎಲ್ಲ ಸೇರಿ, ಮತ್ತೇನು ಅದ್ರ ಮೇಲೆ ಎಕ್ಸ್ಟ್ರಾ ಇರೋದಿಲ್ಲ.
ಇದ್ರ ಮೇಲೆ ಬೇಕಾದ್ರೆ ಇ ಎಮ್ ಐನೂ ಕೊಡ್ಬೋದು.
ಇ ಎಂ ಐನು ಕೊಡ್ಬೋದು.
ಅದಕ್ಕೆ ಏನು ಡಾಕ್ಯುಮೆಂಟ್ ಬೇಕು ಸರ್?
ಒಂದು ಆಧಾರ್ ಕಾರ್ಡು, ಒಂದು ಸೆಕ್ಯೂರಿಟಿ ಚೆಕ್ ತರ ಕೊಟ್ರೆ ಒಂದು ಸೆಕ್ಯೂರಿಟಿ ಚೆಕ್ ಇರುತ್ತೆ ಸರ್. ಒಂದ್ ಮೂರ್ ಅಥವಾ ನಾಲ್ಕು ತಿಂಗಳು ಮ್ಯಾಕ್ಸಿಮಮ್ ಸರ್ ಕಂತು ಮುಖಾಂತರ ಕಟ್ಟಿ ಮುಗಿಸ್ಬೋದು.
ಸರ್, ಪ್ರೈಸ್ ಏನ್ರಿ ಅದು?
ಅರವತ್ತೆರಡು ಸಾವಿರ ಇದೆ
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಕೊಡಿ ಸರ್.
ಸರ್. ಇದು ಬೆಂಗಳೂರು ಬೆಂಗಳೂರು ರಾಜಾಜಿನಗರದಿಂದ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಇರೋದು.
ನಮ್ಮ ಹ್ಞೂ ಹ್ಞೂ
ನಮ್ಮ ಕಾಂಪ್ಯೂಟರ್ ಕಾಣೋ ಇವೆರಡು ನಂಬರ್ ಯಾವ್ದನ್ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಎಲ್ಲಾ ಮಾಹಿತಿನ ವಾಟ್ಸಪ್ ಅಲ್ಲಿ ಕಳಿಸ್ತೀವಿ. ಮತ್ತೆ ಬೇಕು ಅಂದ್ರೆ ನಿಮ್ಮ ಹೊಲದಲ್ಲಿ ಡೆಮೋ ಕೂಡ ಕೊಡ್ತೀವಿ.
Okay sir, thank you.
Thank you sir.
ನಮಸ್ಕಾರ, ಧನ್ಯವಾದಗಳು.
ಅದೇ ಹೇಳಿದ ಅಪ್ಪ, ಇಲ್ಲಿ ಏನ್ ತೋರಿಸ್ತಿರಲ್ಲ, ಆಕ್ಚುಲಿ ಹೇಳ್ತೀನಿ, ನಾವು ಹೊಲ್ದಾಗ ಮಾಡ್ತಾ ಇದೀವಿ. ಇದಕ್ಕನ್ನ ಈಗ ಜಾಸ್ತಿ ಎಚ್ ಪಿ ತಗೊಂಡಿವಿ, eight point five H P.
ಅದು ಪೆಟ್ರೋಲ್ ತಗೊಂಡಿ ಅದು ಕೆಲಸ ಮಾಡೋದು ಅಷ್ಟೇ. ಆಮೇಲೆ difference. Battery charger, rechargeable battery. ಇಲ್ಲಿ ಏನು ವಿಡಿಯೋ ತೋರಿಸ್ತೀನಲ್ಲ, ಅದು ಯಾವ್ದು ನಾವು ವಿಡಿಯೋ ಮಾಡಿರೋದಲ್ಲ, ರೈತರುಗಳು ತಾವು ಬಳಸಿ ವಿಡಿಯೋ ಕಳಿಸಿರೋದು ನಾನು ಹಾಕಿ. ಎಲ್ಲ ಅವ್ರು ಬಳಸಿರೋ ವಿಡಿಯೋ ನಮ್ಮ ಅದಕ್ಕೆ ಹೇಳ್ತಿರೋದು ಇವರು ಅಂದ್ರೆ ನಾವೇ, ನಮ್ದೇ ಕಂಪ್ನಿ.
ನಾವು ಮಾಡಕಲ್ಕ ನಾವು ಎಷ್ಟು ಕಷ್ಟ ಬೀಳ್ತೀವಿ.
ಅದಕ್ಕೆ ನಾನು ಅಷ್ಟು ಧೈರ್ಯವಾಗಿ ಹೇಳ್ತೀನಿ.
ಮುಂದೆ ಮುಂದಕ್ಕೆ ಎತ್ತಿ ಬಿಡ್ರಿ ಗಾಡಿ.
ಇದು ಮುಂದೆ ತೆತ್ಕೊಂಡು ಹೋಗುತ್ತೆ, ಹಿಂದ್ಗಡೆಯಿಂದ ಹರ್ಕೊಂಡು ಹೋಗುತ್ತೆ.
ಕೊಡ್ತೇವೆ ಅಂದ್ರೆ ನಾನು ಫೋನ್ ಮಾಡ್ತೀನಿ.
ಸರ್, ಗ್ಯಾರಂಟಿ ಕೊಡ್ತೀನಿ, ಗ್ಯಾರಂಟಿ.
ಹೌದಲ್ಲ? ನಿಮ್ಮ ಕಾಲ್ ನಂಬರ್ ಕೊಟ್ಬಿಡಿ.
ಇದೆಲ್ಲ ಇದೆ. ಇದೇ ನಂಬರಿಗೆ ಮಾಡಿದ್ರೆ ನಮಗೆ ಮಾಡಿದ್ರೆ ಕಳ್ಸ್ಕೊಡ್ತೀವಿ. ಎರಡು ನಮ್ಮ ನಂಬರಿಗೆ ಬರ್ತದೆ.
ತಮ್ಮ ಹೆಸರು?
ಅರವತ್ತೈದು.
ಎರಡು ನಂಬರ್ ಒನ್ ಇವ್ರು ನಮಗೆ ಎರಡನೇ ಮಾತೇ ಇಲ್ಲ.
ಸರಿ ಅರವತ್ತೆರಡು.
ಅರವತ್ತೆರಡು.
ಕೊಡ್ರಿ, ನಾನು ಡೀಟೇಲ್ಸ್ ಕಳಿಸ್ತೀನಿ.
ಯಾಕೆ ಇದನ್ನೇ ನೋಡ್ತಾ ಇದ್ವಿ ನಾವು, ಇದನ್ನೇ ನೋಡ್ತಾ ಇದ್ವಿ.
ನಿಮ್ಮ ಎರಡು
ಸಾಕು ನಮ್ಗೆ ಇಷ್ಟೊಂದು ಸಾಕು. ರೈತರ ಭೂಮಿ ಅದು.
ಚಾರ್ಜಸ್ ಇದು ಜಗಡು ಬಹಳ ಚೆನ್ನಾಗಿ ಒಂದು ಚೂರು ನಿಮಗೆ ಪ್ರಾಬ್ಲಮ್ ಬರುತ್ತೆ.